ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಬ್ಲಡ್ ಇನ್ಫೆಕ್ಷನ್. ಬ್ಲಡ್ಡಲ್ಲಿ ಇನ್ಫೆಕ್ಷನ್ ಆದರೆ ಅದು ಕಲರ್ ಸಂಖ್ಯೆಗಳಿಂದ ಅದನ್ನು ಗುಣಪಡಿಸ್ಬೋದು. ಯಾರಿಗೆ ಬ್ಲಡ್ ಇನ್ಫೆಕ್ಷನ್ ಆಗಿದೆ ಅವರು ಈ ಕಲರ್ ಸಂಖ್ಯೆ ಬರೆದು ಅದನ್ನ ಕಡಿಮೆ ಮಾಡ್ಬೋದು. ಅದಕ್ಕೆ ಒಂದೇ ಕಲರ್, ಎಲ್ಲೋ ಕಲರ್ ಬೇಕು. ಎಲ್ಲೋ ಕಲರಿಂದ ಅದನ್ನ ಕಡಿಮೆ ಮಾಡ್ಬೋದು. ನಿಮ್ಮ ಎರಡು ಕೈ ನಿಮ್ಮ ಎರಡು ಕೈಯ ತೋರುಬೆರಳು, ಎರಡು ಕೈಯ ತೋರುಬೆರಳು ಮಧ್ಯ ಜಾಯಿಂಟಿಗೆ, ಇದು ಬ್ಲಡ್ ಜಾಯಿಂಟ್. ಈ ಜಾಯಿಂಟಿಗೆ ಮಧ್ಯ ಮಧ್ಯ ತೋರುಬೆರಳ ಮಧ್ಯ ಜಾಯಿಂಟಿಗೆ ಹಳದಿ ಕಲರಿಂದ ನಂಬರ್ ಫೋರ್ ಅಂತ ಬರಿಬೇಕು. ಇಲ್ಲಿ ಇದು ಈ ರೀತಿ ಆ ಜಾಯಿಂಟ್ ಮೇಲೆ ನಂಬರ್ ಫೋರ್ ಅಂತ ಬರಿಬೇಕು. ಈ ರೀತಿ ಎರಡು ಈ ಮಧ್ಯ ಜಾಯಿಂಟಿಗೆ ಈ ರೀತಿ ನಂಬರ್ ಫೋರ್ ಅಂತ ಎಲ್ಲೋ ಕಲರೇ ಬರಿಬೇಕು. ಈ ಜಾಯಿಂಟಿಗೆ ಎರಡು ಕೈಲಿ ನಂಬರ್ ಫೋರ್ ಅಂತ ಡೈಲಿ ಬರಿತಾ ಬಂದರೆ ಬ್ಲಡ್ಡಲ್ಲಿ ಇನ್ಫೆಕ್ಷನ್ ಆಗಿರೋದು ಸಂಪೂರ್ಣವಾಗಿ ನಾರ್ಮಲ್ ಬರುತ್ತೆ. ಇದು ಕಂಟಿನ್ಯೂ ಆಗಿ ಒಂದು ಫಿಫ್ಟೀನ್ ಡೇಸ್ ಡೈಲಿ ಬರಿತಾ ಬಂದರೆ ಬ್ಲಡ್ಡಲ್ಲಿ ಇನ್ಫೆಕ್ಷನ್ ಆಗಿರೋದು ಸಂಪೂರ್ಣವಾಗಿ ಗುಣ ಆಗುತ್ತೆ, ಗುಣ ಆಗ್ತಾ ಬರುತ್ತೆ. ಫಿಫ್ಟೀನ್ ಡೇಸ್ ಆದ ನಂತರ ಬೇಕಾದ್ರೆ ಅದು ನಿಮಗೆ ಗೊತ್ತಾಗುತ್ತೆ, ಚೆಕ್ ಮಾಡಿ ನೋಡಿ ಬ್ಲಡ್ ಇನ್ಫೆಕ್ಷನ್ ನಾರ್ಮಲ್ ಆಗಿದೆ ಅಂತ ಹೇಳ್ತಾರೆ. ಯಾವಾಗಲೂ ಚೆಕ್ ಮಾಡಿ ನೋಡಿ, ನಾರ್ಮಲ್ ಆಗಿರುತ್ತೆ. ಈ ಕಲರ್ ಹಚ್ಚಿದಾಗ ಎರಡರಿಂದ ಮೂರು ಅವರ್ ಇರಬೇಕು. ಹಚ್ಚಿ ಮತ್ತೆ ನೀರಲ್ಲಿ ವಾಶ್ ಮಾಡೋಂಗಿಲ್ಲ. ಮೂರು ಅವರ್ ನಂತರ ಅದನ್ನು ವಾಶ್ ಮಾಡಿ. ಈ ರೀತಿ ಮಾಡ್ತಾ ಬಂದರೆ ಬ್ಲಡ್ಡಲ್ಲಿ ಏನೇ ಇನ್ಫೆಕ್ಷನ್ ಆದರೂ ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದು ಬ್ಲಡ್ ಜಾಯಿಂಟ್. ಅದಕ್ಕೆ ಆ ಜಾಯಿಂಟಿಗೆ ನಂಬರ್ ಫೋರ್ ಅಂತ ಎಲ್ಲೋ ಕಲರ್ ಹಾಕಿದಾಗ ಅದರಲ್ಲಿರೋ ಇನ್ಫೆಕ್ಷನ್ ಎಲ್ಲ ಸಂಪೂರ್ಣವಾಗಿ ಗುಣ ಮಾಡುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.